ದಿನಮಾನಗಳಲ್ಲಿ ಹಣವಂತರು ದುಂದುವೆಚ್ಚದಿಂದ ವೆಚ್ಚದಿಂದ ಹುಟ್ಟು ಹಬ್ಬಗಳನ್ನು ಆಚರಿಸಿಕೊಳ್ಳುವ ಹಲವಾರು ಮುಖಂಡರುಗಳಲ್ಲಿ ವಿಭಿನ್ನವಾದ ನಾಯಕರು ಹಿರಿಯ ಕಾಂಗ್ರೆಸ್ ಮುಖಂಡರು ಶಿಕ್ಷಣ ಕ್ಷೇತ್ರದ ಹರಿಕಾರ ಸಮಾಜ ಸೇವಕರು ಲಿಂಗಾಯತ ಸಮುದಾಯದ ಪ್ರಭಾವಿ ವ್ಯಕ್ತಿಗಳಾದ ಶ್ರೀ ಶರಣಪ್ಪ ಕೊಟಗಿಯವರ ಐವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ನಿರಂತರವಾಗಿ ಜನಸೇವೆಗಾಗಿ ಮುಡಿಪಿಟ್ಟ ಮಹಾನ್ ನಾಯಕ ಶರಣಪ್ಪ ಕೊಟಗಿಯವರು ಧಾರವಾಡ ಸುತ್ತೂರದಲ್ಲಿ ಬಸವೇಶ್ವರ ರೋರಲ್ ಎಜುಕೇಷನ್ ಅಂಡ್ ಡೆವಲಪ್ಮೆಂಟ್ ಟ್ರಸ್ಟ್ ಹಾಗೂ ಡಾ ಶರಣಪ್ಪ ಕೋಟಗಿ ಚಾರಿಟೇಬಲ್ ಟ್ರಸ್ಟ್ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಡಾ ಶರಣಪ್ಪ ಕೋಟಗಿ ಅವರ ಐವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ವಿವಿಧ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು ಈ ಹುಟ್ಟು ಹಬ್ಬ ಕಾರ್ಯಕ್ರಮವನ್ನು ಸಸಿ ನೆಡುವ ಮೂಲಕ ಚಾಲನೆ ನೀಡಿದರು ನಂತರ ರಕ್ತದಾನ ಶಿಬಿರಕ್ಕೆ ಶರಣಪ್ಪ ಕೋಟಗಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಗಳು ಹಾಗೂ ಸಿಬ್ಬಂದಿ ವರ್ಗ ಸೇರಿದಂತೆ ರಕ್ತದಾನ ಮಾಡುವ ಮುಖಾಂತರ ಕಾರ್ಯಕ್ರಮ ಸಸಿಗೆ ನೀರು ಹಾಕುವ ಮುಖಾಂತರ ಉದ್ಘಾಟ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ಶರಣಪ್ಪ ಕೋಟಗಿ ಅವರು ನೂರಾರು ವರ್ಷಗಳ ಕಾಲ ನಗು ನಗುತ್ತಾ ಬಾಳಲಿ ಎಂದು ಮಾಜಿ ಲೋಕಸಭಾ ಸದಸ್ಯರು ಪ್ರೊಫೆಸರ್ ರಾಯ್ ಸನದಿ ಅವರು ಶುಭ ಹಾರೈಸಿದರು ಸ್ನೇಹಿತ ಶರಣಪ್ಪನವರಿಗೆ ಐವತ್ತೊಂಬತ್ತು ವರ್ಷದ ಒಂದು ವರ್ಷಾಚರಣೆಯ ದೊಡ್ಡ ಸಮಾರಂಭ ಇವತ್ತಿ ನೆರವೇರಿದೆ ಮನುಷ್ಯ ಎಷ್ಟು ದಿನ ಬಾಳಿದ ಅನ್ನೋದು ಮುಖ್ಯ ಅಲ್ಲ ಬಾಳಿದಾಗ ಏನು ಮಾಡಿದ ಅಂತ ವಿಚಾರ ಮಾಡಿದರೆ ಆತನ ಬಾಳಿನ ಸಾರ್ಥಕತೆ ಅರಿವು ನಮಗಾಗ್ತದೆ ಶರಣಪ್ಪನವರನ್ನು ನಾನು ಭಾಳ ಸಮಯದಿಂದ ಕಂಡಿದ್ದೇನೆ ಉದ್ಯಮಶೀಲನಾಗಿ ಧೈರ್ಯವಂತನಾಗಿ ಯಾವುದೇ ಒಂದು ಕಾರ್ಯವನ್ನು ಹಿಡಿದ್ರೂ ಕೂಡ ಸಂಪೂರ್ಣವಾಗಿ ಅದನ್ನು ಯಶಸ್ವಿಗಳು ಏನೇ ಎಡರು ತೊಡರುಗಳು ಬಂದರೂ ಕೂಡ ಅದನ್ನು ಯಶಸ್ವಿಯಾಗಿ ನಿರ್ವಹಿಸ್ತೀನಿ ಅಂತಕ್ಕಂಥ ಛಲ ಅವರಲ್ಲಿ ಇರಲ್ಲ ನಿಜವಾಗ ಕೂಡ ಇಷ್ಟೊಂದು ಉನ್ನತವಾದಂಥ ವಿದ್ಯಾಸಂಸ್ಥೆಗಳನ್ನಾಗಲಿ ಮತ್ತು ಹಾಸ್ಪಿಟ್ಲ್ಗಳನ್ನಾಗಲಿ ಮಾಡಲಿಕ್ಕೆ ಅವರಿಗೆ ಸಾಧ್ಯತೆ ಆಗಿದೆ ಎಲ್ಲಕ್ಕಿಂತ ಹೆಚ್ಚಾಗಿ ಶರಣಪ್ಪನವರು ನಿಜವಾಗಿಯೂ ಕೂಡ ಶರಣರು ಎಲ್ಲರನ್ನು ಕೂಡ ನನ್ನವರು ನನ್ನ ಬಂಧುಗಳು ಅಂತಕ್ಕಂಥ ವಿಶ್ವಾಸದಿಂದ ಕರೆದುಕೊಂಡು ಹೋಗ್ತಾರೆ ಯಾವುದೇ ಸಭೆ ಸಮಾರಂಭಗಳಿದ್ರೂ ಕೂಡ ಕರೆದುಕೊಂಡು ಮಾಡ್ತಕ್ಕಂಥದ್ದು ಇದೆ ಬಹುಶಃ ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಹೇಳ್ತೀನಿ ಅದಕ್ಕಿಂತ ಹೆಚ್ಚು ಮತ್ತಿಗಟ್ಟಿಯವರು ಇವತ್ತ ನಮ್ಮ ಹಿರಿಯರು ವಿಧಾನ ಪರಿಷತ್ತಿನ ಸಭಾಪತಿಯಾಗಿಯೂ ಕೂಡ ಕೆಲಸ ಮಾಡಿದ್ದಾರೆ ಅವರ ಮಾರ್ಗದರ್ಶನದಲ್ಲಿ ಅವರ ನೆಲದಲ್ಲಿ ಇಷ್ಟೊಂದು ಎತ್ತರಕ್ಕೆ ಅವರು ಬರೆದ ಬೆಳೆದಿದ್ದಾರಲ್ಲ ನನಗೆ ಭಾಳ ಸಂತೋಷ ಎಲ್ಲಕ್ಕಿಂತ ಹೆಚ್ಚಿಂದು ನಾನು ನೋಡ್ತಿದ್ದೀನಿ ಮಕ್ಕಳು ಒಳ್ಳೆಯವರು ಇರಬೇಕು ಒಂದು ಪರಿವಾರ ನಾವು ನೋಡ್ತೀವಿ ಮಕ್ಕಳು ದೊಡ್ಡವರಾದ ಮೇಲೆ ತಂದೆ ತಾಯಿಯವರಿಂದ ದೂರ ಹೋಗ್ತಕ್ಕಂಥದ್ದು ನೋಡ್ತೀನಿ ಈ ಪರಿವಾರ ನೋಡಿದಾಗ ಎಲ್ಲರೂ ಕೂಡ ಒಂದೇ ಕುಟುಂಬ ಬೇರೆ ಯಾರೂ ಇಲ್ಲ ಅಂತ ಹೇಳಿ ತಂದೆ ತಾಯಿ ಮಕ್ಕಳು ಎಲ್ಲರೂ ಕೂಡ ಭಾಳ ಸುಖಿಯಾಗಿರ್ತಕ್ಕಂಥ ಒಂದು ಪರಿವಾರ ಎಲ್ಲರೂ ನೋಡಲಿಕ್ಕೆ ಸಾಧ್ಯತೆ ಇತ್ತಂದರೆ ಅದು ಶರಣಪ್ಪನವರು ಮತ್ತಿಕಟ್ಟಿಯವರ ಪರಿವಾರ ಅಂತೇಳಿ ಭಾಳ ಅಭಿಮಾನದಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ದೇವರು ಇನ್ನೂ ಅವರು ಹೆಚ್ಚಿನ ಆರೋಗ್ಯ ಐಶ್ವರ್ಯ ಕೊಡಲಿ ಇದೇ ರೀತಿಯಿಂದ ಸಾಮಾಜಿಕ ಕಾರ್ಯಕರ್ತ ಮಾಡಲಿಕ್ಕೆ ಏನ್ರಿ ಒಂದು ಹೆಚ್ಚಿನ ಶಕ್ತಿ ಅವರಿಗೆ ದೊರೆಯಲಿ ಅಂತ ಹೇಳಿ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಟ್ಟೆ ಮಾಜಿ ಸಭಾಪತಿ ವೀರಣ್ಣ ಮತ್ತಿಕಟ್ಟಿ ಅವರು ಮಾತನಾಡಿ ನಮ್ಮ ಶರಣಪ್ಪ ಕೋಟಗಿ ಹಲವಾರು ಸಾಮಾಜಿಕ ಶೈಕ್ಷಣಿಕ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುತ್ತಾ ಬಂದಿದ್ದಾರೆ ಅವರಿಗೆ ಆಯಷ ಆರೋಗ್ಯ ದೇವರು ಕರುಣಿಸಲಿ ಎಂದು ಶುಭ ಹಾರೈಸಿದರು ಪ್ರತಿಷ್ಠಿತ ಸಂಸ್ಥೆ ರೂರಲ್ ಎಜುಕೇಷನ್ ಸೊಸೈಟಿಯ ಕಕ್ಷೆಯಲ್ಲಿ ಇವತ್ತು ವಿಶೇಷವಾದ ದಿನ ಒಂದು ನನ್ನ ಕಿರಿಯ ಸಹೋದರ ಶರಣಪ್ಪ ಕೊಟ್ಟಿಗೆ ಅವರ ಐವತ್ತೊಂಬತ್ತನೇ ಹುಟ್ಟುಹಬ್ಬ ಆಚರಣೆ ಅದರ ಅಂಗವಾಗಿ ಬ್ಲಡ್ ಬ್ಯಾಂಕ್ ಅಂದರೆ ಬ್ಲಡ್ ಡೊನೇಷನ್ ಕ್ಯಾಂಪು ಆರೋಗ್ಯ ತಪಾಸಣೆ ಹಾಗೂ ಪ್ಲಾಂಟೇಷನ್ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಇವತ್ತು ಜನ ಉಪಕಾರಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ ನಮ್ಮ ಸಂಸ್ಥೆಗಳು ನನಗೆ ಭಾಳ ಸಂತೋಷ ಈ ಸಮಾರಂಭದಲ್ಲಿ ಶರಣಪ್ಪ ನನ್ನ ಕಿರಿಯ ಸಹೋದರ ನಾವೇನು ಎಲ್ಲ ಮಾಡಿದ್ದೇವೆ ಅದನ್ನು ನಮಗಿಂತಲೂ ಕಷ್ಟಪಟ್ಟು ಎತ್ತರದಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಹಾಗೂ ಅವನಿಗೆ ಅವನ ಪುತ್ರರೆಲ್ಲ ಬರೀ ಎಲ್ಲರೂ ಸಹಕಾರ ಸಹಾಯವನ್ನು ಮಾಡ್ತಾ ಇದ್ದಾರೆ ದುಡಿತಾ ಇದ್ದಾರೆ ನನಗೆ ಸಂತೋಷ ತಂದಿದೆ ಈ ಸಮಾರಂಭದಲ್ಲಿ ನಮ್ಮೆಲ್ಲರ ಆತ್ಮೀಯರಾದ ಹಿಂದಿನ ಲೋಕಸಭಾ ಸದಸ್ಯರೂ ಆದ ಹಿರಿಯ ನಾಯಕರಾದ ಐ ಜಿ ಸನ್ನಿಧಿಯವರು ಇನ್ನೂರಿದವರೆಲ್ಲ ಭಾಗವಹಿಸ್ತಾ ಇದ್ದಾರೆ ನನಗೆ ಸಂತೋಷ ಇದು ಯಶಸ್ವಿಯಾಗಲಿ ಶರಣಪ್ಪನಿಗೆ ಇನ್ನೂ ನೂರು ವರ್ಷ ಕಾಲ ಒಳ್ಳಿ ಹುಬ್ಬಳ್ಳಿ ರುದ್ರಾಕ್ಷಿ ಮಠದ ಬಸವಲಿಂಗ ಸ್ವಾಮಿಗಳು ದಿವ್ಯ ಸಾನಿಧ್ಯ ವಹಿಸಿದ್ದರು ಈ ಕಾರ್ಯಕ್ರಮದಲ್ಲಿ ಡಾ ಶರಣಪ್ಪ ಕೋಟಗಿ ಅವರನ್ನು ಕಾಲೇಜಿನ ಪ್ರಾಂಶುಪಾಲರು ಮತ್ತು ಸಿಬ್ಬಂದಿ ವರ್ಗ ಹಾಗೂ ಅಭಿಮಾನಿಗಳು ಸನ್ಮಾನಿಸಿದರು ಕುಟಗಿ ಹುಟ್ಟು ಹಬ್ಬ ಅಂಗವಾಗಿ ಈ ಕಾರ್ಯಕ್ರಮ ಇಟ್ಕೊಂಡಿವಿ ಇವತ್ತಿನ ದಿವಸ ಬ್ಲಡ್ ಡೊನೇಷನ್ ಕ್ಯಾಂಪು ಮತ್ತು ಬುಕ್ ಡಿಸ್ಟ್ರಿಬ್ಯೂಷನು ಮತ್ತು ಹೆಲ್ತ್ ಚೆಕಪ್ ಕ್ಯಾಂಪ್ ಈ ಥರ ಎಲ್ಲ ಮಾಡ್ತಾ ಇದ್ದೇವೆ ಯಾಕಂದರೆ ಈಗ ನೋಡ್ತಾ ಇರ್ಬೋದು ನೀವು ಡೆಂಗ್ಯೂ ಎಷ್ಟು ಜಾಸ್ತಿ ಆಗೈತಿ ಅಂಥೇಳಿ ಡೆಂಗ್ಯೂ ಇಂದ ಎಷ್ಟೋ ಜನ ಸಾವು ಇದಾಗತ್ತೈತಿ ಅದರಿಂದ ಪ್ಲೇಟ್ಲೆಟ್ಸ್ ಅನ್ನೋದು ಭಾಳ ರಿಕ್ವೈರ್ಮೆಂಟ್ ಇದೆ ಎಲ್ಲ ಜನತೆಗೂ ಅದಕ್ಕೋಸ್ಕರ ಇವತ್ತು ಅವರು ಒಂದು ಹುಟ್ಟುಹಬ್ಬದ ಹಂಗಾಗಿ ಬ್ಲಡ್ ಡೊನೇಷನ್ ಕ್ಯಾಂಪು ಈ ಥರ ಎಲ್ಲ ಇಲ್ಲಿ ನಮ್ಮ ಶ್ರೀ ಬಸವೇಶ್ವರ ರೂರಲ್ ಎಜುಕೇಷನ್ ಆ್ಯಂಡ್ ಡೆವಲಪ್ಮೆಂಟ್ ಟ್ರಸ್ಟ್ ಇದರಿಂದ ನಾವು ಹಮ್ಮಿಕೊಂಡಿವಿ ಅವರೇ ಇದ್ರದ್ದು ಮೇನ್ ಸರ್ವೆ ಸ್ಟಾರ್ಟ್ ಮಾಡಿದ್ದು ಹಾಗಾಗಿ ಅದರ ವತಿಯಿಂದ ನಾವೆಲ್ಲರೂ ನಮ್ಮ ನಾವು ನಮ್ಮ ಮೂರು ಜನ ಬ್ರದರ್ಸು ಮೃತ್ಯುಂಜಯ ಕೊಟ್ಗಿ ಪ್ರವೀಣ್ ಕೊಟ್ಗಿ ನಾನು ನಾಗರಾಜ್ ಕೊಟ್ಗಿ ಟ್ರಸ್ಟಿಗಳು ಮತ್ತು ನಮ್ಮ ಪ್ರಿನ್ಸಿಪಲ್ಸು ಈ ಕಾಲೇಜು ಎಲ್ಲ ಪ್ರಿನ್ಸಿಪಲ್ಸ್ ಸ್ಟಾಫು ಮತ್ತು ಸ್ಟೂಡೆಂಟ್ಸು ಎಲ್ಲರೂ ಸೇರಿ ಇದನ್ನೊಂದು ಹಮ್ಮಿಕೊಂಡಿವಿ ಒಂದು ಒಳ್ಳೆಯ ಮೆಸೇಜ್ ಹೋಗಲಿ ಅಂಥೇಳಿ ಒಂದು ಸೋಷಲ್ ವರ್ಕ್ ಆಗಲಿ ಅಂತ ಅವ್ರು ಯಾವಾಗಿದ್ರು ಇದೇ ರೀತಿ ನಡ್ಕೊಂಡು ಅದರಿಂದ ನಾವು ಆದ್ರೂ ಅವ್ರ ಇದೇ ರೀತಿ ನಡ್ಕೊಂಡು ಮುಂದಾದ್ರೂ ನಡೆಸಬೇಕು ಅಂತ ಇದನ್ನು ಮಾಡಿದೆ ಎಷ್ಟು ಜನ ಕೊಡ್ತಾ ಇದ್ದಾರೆ ಬ್ಲಡ್ ಬ್ಲಡ್ಡು ನಾವೊಂದು ಐವತ್ತರಕ್ಕಿಂತ ಜಾಸ್ತಿ ಇದನ್ನು ಮಾಡಬೇಕಂತ ಐತಿ ಐವತ್ತಕ್ಕಿಂತ ಜಾಸ್ತಿ ಎಷ್ಟು ಜನ ಆಗ್ತಾರೆ ನೋಡಬೇಕು ಇಲ್ಲಿ ಸಾವಿರಕ್ಕಿಂತ ಜಾಸ್ತಿ ಸ್ಟೂಡೆಂಟ್ಸ್ ಓದ್ತಾ ಇದ್ದಾರೆ ಒಂದು ನೂರ ಮೂವತ್ತಕ್ಕಿಂತ ಸ್ಟಾಫ್ ಇದ್ದಾರೆ ಮೂವತ್ತಕ್ಕಿಂತ ಡಾಕ್ಟರ್ಸ್ ಇದ್ದಾರೆ ಮತ್ತು ಹೊರಗಡೆ ಎಲ್ಲ ಪ್ರಮೋಷನನ್ನು ಮಾಡೈತಿ ಅದರಿಂದ ಬಂದು ನಮ್ಮ ಮೀಡಿಯಾದವರು ಒಳ್ಳೆ ಕವರೇಜ್ ಕೊಟ್ಟಿದ್ದಾರೆ ಎಲ್ಲ ಎಲ್ಲ ಪತ್ರಿಕೆಯವರು ಎಲ್ಲ ಚೆನ್ನಾಗಿ ಕವರೇಜ್ ಕೊಟ್ಟಾರೆ ಅದರಿಂದ ಒಂದು ಐವತ್ತಾದ್ರೂ ಮಿನಿಮಮ್ ಕೂಡಿಸ್ಬೇಕು ಅಂತೇಳಿ ನಮ್ಮದು ಟಾರ್ಗೆಟ್ ಐತಿ ಅಷ್ಟು ಕೂಡ್ತೈತಿ ಅಂತ ನನ್ನ ಅಭಿಪ್ರಾಯ ಸರ್ ಎಷ್ಟು ವರ್ಷದಿಂದ ಆಚರಣೆ ಮಾಡ್ತಾರೆ ಇದು ಅವ್ರದ್ದು ಪ್ರತಿ ವರ್ಷ ಆಚರಣೆ ಇದೇ ರೀತಿ ಇರ್ತೈತಿ ಏನೋ ಒಂದು ಹೊರಗೆ ಸೋಷಲ್ ಕಾಜಿಗಾಗಿ ಆಮೇಲೆ ಜನರಿಗೆ ಏನು ಒಳ್ಳೆಯದಾಗಬೇಕು ಮತ್ತು ಈ ಕಾಲೇಜಿಗೆ ಏನು ಒಳ್ಳೇದಾಗಬೇಕು ಅನ್ನೋ ರೀತಿಯಲ್ಲೇ ಅವ್ರದ್ದು ಪ್ರತಿ ವರ್ಷವೂ ಈ ಥರ ಮಾಡ್ತೈತಿ ಇದು ಐವತ್ತೊಂಬತ್ತನೇದು ಐವತ್ತೊಂಬತ್ತನೇ ವರ್ಷದ್ದು ಹೀಗಾಗಿ ಮುಂದೆ ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಮುಂಚೆನೂ ಲ್ಯಾಪ್ಟಾಪ್ ವಿತರಣೆ ಇದನ್ನೆಲ್ಲ ಮಾಡೇತಿವಿ ಬುಕ್ಸು ನಮ್ಮ ಟ್ರಸ್ಟಿನಿಂದ ಬುಕ್ಕು ಆ ಥರ ಎಲ್ಲ ವಿತರಣೆ ಮಾಡೇತಿವಿ ಮತ್ತು ಬೇರೆ ಬೇರೆ ಕಾರ್ಯಕ್ರಮ ಹೆಲ್ತ್ ಚೆಕಪ್ ಸ ಸುಮಾರು ಸಾರಿ ಮಾಡೈತಿ ಕೋವಿಡ್ ಕೇರ್ ಸೆಂಟರ್ ಮಾಡಿತ್ತು ಇಲ್ಲಿ ನಮ್ಮ ಕಾಲೇಜಲ್ಲಿ ಇದೇ ರೀತಿ ಈಗೂ ಬರೋ ದಿವಸ ನಾವು ಬುಕ್ ವಿತರಣೆಗೊಂದು ಎಲ್ಲ ಗೌರ್ಮೆಂಟ್ ಸ್ಕೂಲ್ ಸ್ಟೂಡೆಂಟ್ಸಿಗೆ ಬಡೆಯ ವಿದ್ಯಾರ್ಥಿಗಳಿಗೆ ಅದಕ್ಕೋಸ್ಕರ ಬುಕ್ಸ್ ವಿತರಣೆ ಒಂದು ಮಾಡಬೇಕಂತ ಇದೆ ಎಲ್ಲ ಗೌರ್ಮೆಂಟ್ ಸ್ಕೂಲ್ ಆದಷ್ಟು ನಮ್ಮ ಕೈಲಿ ಆದಷ್ಟು ನಾವು ಅಷ್ಟು ಜನಕ್ಕೆ ಹೋಗಿ ಮುಟ್ಟಿಸ್ಬೇಕಂತ ಐತಿ ಇವಾಗ ಒಂದ್ ಸಾವಿರ ಜನ ಇಲ್ಲೇ ನವಲೂರಲ್ಲಿ ಸ್ಟೂಡೆಂಟ್ಸ್ ಇದ್ದಾರೆ ಅಂತ ಹೇಳಿದಾರೆ ಈಗ ಬರೋದು ದಿವಸನಾಗ ಒಂದು ನಾಲ್ಕೈದು ದಿವ್ಸನಾಗ ಹೋಗಿ ಅಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಮತ್ತೆ ಬೇರೆ ಬೇರೆ ಗೌರ್ಮೆಂಟ್ ಸ್ಕೂಲಲ್ಲು ಮಾಡ್ಬೇಕಂತ ಹೇಳಿ ಐತ್ರಿಯ ಶ್ರೀ ಮಾಕುಟೇಶ್ವರಯ್ಯಮ್ಮ ವಿಘ್ನೇಶ್ವರ ಅಮ್ಮ ಕ್ಷೇತ್ರಾಧಿಪತಿಯೇ ನಮಃ ಇವತ್ತು ಶ್ರೀ ಬಸವೇಶ್ವರ ರೂರಲ್ ಎಜುಕೇಷನಿನ ಸಂಸ್ಥಾಪಕರಾದ ಶ್ರೀ ಶರಣಪ್ಪ ಕೊಟ್ಗಿಯವರು ನಮ್ಮ ಮನೆಯವರು ಅವ್ರದ್ದು ಇವತ್ತು ಹುಟ್ಟುಹಬ್ಬದ ದಿನ ಅದಕ್ಕಾಗಿ ನಮ್ಮ ಕಾಲೇಜಿನಲ್ಲಿ ಈ ಹುಟ್ಟುಹಬ್ಬವನ್ನು ನಮ್ಮ ವೃಂದ ಹಾಗೂ ವಿದ್ಯಾರ್ಥಿ ಅವರಂದಗಳೆಲ್ಲರೂ ಕೂಡಿ ಸಂತೋಷದಿಂದ ಪ್ರತಿ ವರ್ಷವೂ ಆಚರಣೆ ಮಾಡುತ್ತಾರೆ ಅದಕ್ಕಾಗಿ ನಾನು ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಆತ್ಮೀಯತೆಯಿಂದ ಹೇಳುತ್ತೆ ನಾನು ವಿ ಎಂ ಹಿರೇಮಠ ಅಂತೇಳಿ ಪ್ರೇಮಬಿಂದು ಬ್ಲಡ್ ಬ್ಯಾಂಕ್ನ ಸಂಸ್ಥಾಪಕರು ಇವತ್ತು ಶ್ರೀ ಶರಣಪ್ಪ ಕೊಟ್ಟಿಗೆ ಎಂ ಕೊಟ್ಟಿಗೆ ಅವರ ಐವತ್ತೊಂಬತ್ತನ ಹುಟ್ಟುಹಬ್ಬದ ಸಲುವಾಗಿ ಅವರು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ ಇದು ಸತತವಾಗಿ ಅವರು ಕಳೆದ ನಾಲ್ಕು ವರ್ಷಗಳಿಂದ ನಮಗೆ ಈ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ತಾ ಬಂದಿದ್ದಾರೆ ಅವರು ಪ್ರತಿ ಹುಟ್ಟು ಹಬ್ಬದಲ್ಲಿ ಕೂಡ ಹಬ್ಬದಲ್ಲಿ ಅವರು ಈ ರಕ್ತದಾನ ಶಿಬಿರಗಳನ್ನು ಹಮ್ಮಿಕೊಂಡು ಸುಮಾರು ಮೂವತ್ತೈದು ನಲವತ್ತೈವತ್ತರಷ್ಟು ಐವತ್ತರಷ್ಟು ಅವರು ವಿದ್ಯಾರ್ಥಿಗಳು ಅವರ ಸಿಬ್ಬಂದಿ ಅವರು ಕಾಲೇಜಿನ ಸ್ಪೆಷಲ್ ಹಬ್ಬಲ್ ಎಜುಕೇಷನ್ ಕಾಲೇಜಿನ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ರಕ್ತದಾನ ಮಾಡ್ತಾ ಬಂದಿದ್ದಾರೆ ಈ ರೀತಿಯಾಗಿ ಅವರು ಒಂದು ಸಮಾಜ ಸೇವೆಯಲ್ಲಿ ತುಂಬ ಒಂದು ಹರ್ಷವಾಗಿ ಅವರು ಇದರಲ್ಲಿ ಒಳಗೊಂಡು ಸಮಾಜಕ್ಕಾಗಿ ಒಂದು ಒಳ್ಳೆಯ ಸೇವೆಯನ್ನು ಮಾಡ್ತಾ ಇದ್ದಾರೆ ಈಗ ನಮಗೆ ಕಳೆದ ಒಂದೂವರೆ ತಿಂಗಳದಿಂದ ಈ ಪ್ಲೇಟ್ಲೆಟ್ಗಳದ್ದು ರಿಕವರ್ಮೆಂಟ್ ಹೆಚ್ಚಾಗಿದೆ ಅಂದರೆ ಡೆಂಗು ಹೆಚ್ಚಾಗಿರೋದರಿಂದ ಹಾಗಾಗಿ ನಮಗೆ ಈಗ ಈ ರಕ್ತದಾನ ಶಿಬಿರ ಬಹಳ ಅಮೂಲ್ಯವಾದದ್ದು ಇಲ್ಲಿಂದ ಕೊಡ್ತಕ್ಕಂಥ ರಕ್ತದಲ್ಲಿ ನಾವು ಮೂರು ಭಾಗಗಳನ್ನಾಗಿ ಮಾಡ್ತೀವಿ ಆರ್ ಬಿ ಸಿ ಮತ್ತು ಪ್ಲಾಸ್ಮಾ ಮತ್ತು ಪ್ಲೇಟ್ಲೆಟ್ ಅಂತೇಳಿ ಆ ಪ್ಲೇಟ್ಲೆಟ್ಟಿಂದ ಯಾರು ಡೆಂಗೂಯಿಂದ ಸಫರ್ ಆಗಿರ್ತಾರೋ ಯಾರು ಡೆಂಗೂದಿಂದ ಬಳಲ್ತಾ ಇದ್ದಾರೋ ಅಂಥವ್ರಿಗೆ ಪ್ಲೇಟ್ಲೆಟ್ಸ್ ಕಡಿಮೆ ಆಗಿರುತ್ತೆ ಅಂಥವ್ರಿಗೆ ಈಗ ಪ್ಲೇಟ್ಲೆಟ್ಗಳು ಕೊಡೋದರಿಂದ ಎಷ್ಟೋ ಜನರ ಜೀವವನ್ನು ಉಳಿಸಿದಂತಾಗ್ತದೆ ಇಂಥ ಒಂದು ಕಾರ್ಯಕ್ರಮನ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನಾವು ಇದೇ ರೀತಿ ಹಮ್ಮಿಕೊಂಡು ಈ ರೀತಿ ಸಮಾಜವನ್ನು ಸೇವೆ ಮಾಡಲಿ ಅಂತ ಅವ್ರಿಗೆ ಆಸಿಸ್ತಾ ಅವ್ರಿಗೆ ಹುಟ್ಟು ಹಬ್ಬದ ಶುಭಾಶಯಗಳನ್ನು ನಮ್ಮ ಬ್ಲಡ್ ಬ್ಯಾಂಕ್ ವತಿಯಿಂದ ತಿಳಿಸುತ್ತೇವೆ ನಾನು ಡಾಕ್ಟರ್ ಕಿರಣ್ ಸಾನಿಕು ಅಡ್ಮಿನಿಸ್ಟ್ರೇಟರ್ ಶ್ರೀ ಸತ್ಯಸೈ ಕಾಲೇಜ್ ಆಫ್ ಆಟಿಕ್ ಮೆಡಿಕಲ್ ಸೈನ್ಸ್ ಸತ್ಪುರ್ಧನೆ ಟು ಡೇ ವಿ ಸೆಲೆಬ್ರಿಟಿಂಗ್ ಫಿಫ್ಟಿ ನೈನ್ತ್ ಬರ್ತ್ ಸೆಲೆಬ್ರೇಷನ್ ಚೇರ್ಮನ್ ಡಾಕ್ಟರ್ ಶರಣಪ್ಪ ಮತ್ತಿಕಟ್ಟಿ ಸರ್ On this occasion, we have arranged the blood donation camp in our college premises along with the regular health checkup, association Rotary Health Cup, and of the Blood Donation. I urge each and every member to donate the blood which is really helpful for you, where your blood can save the lives of the lot Of papers, and now, as we know, Kubri Dharwad is badly affected by dengue patients. Where each and every patient is using a of platelet, where these platelets are collected from the blood oh. itself. Once again, wishing Kutti sir the very happy birthday. I request each and every citizen, each and every person to come voluntarily and donate the blood. ಇನ್ನೊಂದು ಕಾಲೇಜ್ ಥ್ಯಾಂಕ್ ಯು ಐವತ್ತೊಂಬತ್ತನೇ ಹುಟ್ಟಾಬ್ಬದ ಶುಭಾಶಯಗಳು ಇಂದು ತಮ್ಮ ಹುಟ್ಟಿದ ನೇಮಿತ ಇಡೀ ವಿವಿಧ ರಕ್ತಸ ದಾನ ಶಿಬಿರ ಹಾಗೂ ಸಸಿ ನಡುವೆ ಕಾರ್ಯಕ್ರಮ ವಿವಿಧ ಕಾರ್ಯಕ್ರಮವನ್ನು ತಿಳ್ಕೊಂಡ್ರೆ ಅದಕ್ಕೆ ತಮ್ಮ ಅಭಿಪ್ರಾಯ ನನಗೆ ಬಹಳ ಸಂತೋಷದ ವಿಷಯ ನಾವೇನು ನಮ್ಮ ತಂದೆ ಸ್ವತಂತ್ರ ಯೋಗ ನಮ್ಮ ಸೋದರ ಈ ರಾಜ್ಯದ ಸಭಾಪತಿಯಾಗಿ ನಾಡು ಮೆಚ್ಚಿದ ಸಭಾಪತಿಗೆ ಎಂದು ಬಿರುದು ಕೊಟ್ಟಂಥವರ ಸೋದರನಾಗಿ ನಾನು ಹೆಮ್ಮೆಯಿಂದ ಹೇಳಬೇಕಾದಿದ್ದು ಶ್ರೀ ಬಸವೇಶ್ವರ ರೂರಲ್ ಎಜುಕೇಷನ್ ಆ್ಯಂಡ್ ಡೆವಲಪ್ಮೆಂಟ್ ಟ್ರಸ್ಟ್ ಮತ್ತು ಶರಣಪ್ಪ ಕೊಟ್ಟಗಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಶಶಿ ನಡೆಯುವ ಕಾರ್ಯಕ್ರಮ ರಕ್ತದಾನ ಶಿಬಿರ ವಿಶೇಷವಾಗಿ ಡೆಂಗೂ ಈಗ ಹೆಚ್ಚಾಗ್ತಾ ಇದೆ ಇಂಥ ಸಂದರ್ಭದಲ್ಲಿ ರಕ್ತದ ಅವಶ್ಯಕತೆ ಭಾಳ ಇರ್ತದೆ ಅದಕ್ಕೆ ಪೂರಕವಾಗಿ ನಾವು ರಕ್ತದಾನ ಶಿಬಿರವನ್ನು ನಮ್ಮ ಎರಡೂ ಟ್ರಸ್ಟ್ ವತಿಯಿಂದ ನಮ್ಮ ಕಾಲೇಜಿನಲ್ಲಿ ನನ್ನ ಹುಟ್ಟುಹಬ್ಬದ ಅಂಗವಾಗಿ ನಡೆಸ್ತಾ ಇದ್ದಾರೆ ಇದಷ್ಟೇ ಅಲ್ಲ ಪರಿಸರ ಇವತ್ತು ಭಾಳ ಮುಖ್ಯವಾಗಿದೆ ನೀವೆಲ್ಲ ನೋಡ್ತಾ ಇದ್ದೀರಿ ಆದ್ದರಿಂದ ಶಶಿ ನೆಡುವ ಕಾರ್ಯಕ್ರಮವನ್ನು ಕೂಡ ಪರಿಸರಕ್ಕೆ ಉತ್ತೇಜಿಸಬೇಕನ್ನುವ ಒಂದು ಉದ್ದೇಶದಿಂದ ಶಶಿ ನೆಡುವ ಕಾರ್ಯಕ್ರಮ ಉಪನ್ಯಾಸ ಮಾಲಿಕೆಯನ್ನು ನಮ್ಮ ಸಂಸ್ಥೆಯಲ್ಲಿ ನಡೆಸಿಕೊಂಡು ಬರ್ತಾ ಇದ್ದಾರೆ ಅಷ್ಟೇ ಅಲ್ಲದೆ ಸರ್ಕಾರಿ ಶಾಲೆಗೆಗಳಲ್ಲಿ ಅಭ್ಯಾಸಿಸುತ್ತಿರುವಂಥ ವಿದ್ಯಾರ್ಥಿಗಳಿಗೆ ನೋಟು ಪುಸ್ತಕವನ್ನು ಉಚಿತವಾಗಿ ಹಂಚ್ತಾ ಇದ್ದಾರೆ ಉಚಿತ ಆರೋಗ್ಯ ತಪಾಸಣೆ ಉಚಿತ ನೋಟ್ ಪುಸ್ತಕ ಹಂಚುವ ಕಾರ್ಯಕ್ರಮ ಹೀಗೆ ಸಮಾಜ ಪೂರ್ವಕವಾದ ಹಲವಾರು ಕೆಲಸಗಳನ್ನು ಹಮ್ಮಿಕೊಂಡಿದ್ದಾರೆ ತಾವು ಮಾಧ್ಯಮದವರು ಇವರಿಗೆ ಪ್ರೋತ್ಸಾಹಿಸುವ ದಿಶೆಯಲ್ಲಿ ತಾವೆಲ್ಲ ಬಂದಿದ್ದೀರಿ ನನ್ನ ಹುಟ್ಟುಹಬ್ಬಕ್ಕೆ ಶುಭ ಹರಿಸಿದ್ದೀರಿ ನಿಮ್ಗೆಲ್ಲರಿಗೂ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಶುಭಾಶಯಗಳು ಶುಭ ಮಂಗಲಗಳು ಗದಲ ಐತೆ ಒಳಗೂ ನೆನೆ ಕಾರಣ ಸಮಯ ಸಮಯ ಬಹಳ ಆಗಿದ್ದರಿಂದ ಇವೆಲ್ಲ ನಡೀತವ ನಾನು ಬಹಳ ಮಾತ್ ತಿಳ್ಕೊಂಡು ವಿಚಾರ ಮಾಡಿದ್ನಿ ಆದ್ರ ಸನಿಧಿ ಸಾಬ್ರು ಆ ನಂತರ ನಮ್ಮ ಹಿರಿಯರಾಗಿರ್ತಕ್ಕಂಥ ವೀರಣ್ಣವರು ಮಾತ್ ಮಾಡಿದ ನಂತರ ಮಾತನಾಡೋದೇ ಉಳಿದಿಲ್ಲ ನಮ್ಮ ಶರಣಪ್ಪ ಕೋಟಗಿ ಅವ್ರ ಮಾತಾದ್ರ ತಾಯಿ ವಿಷಯ ಬಂದಾಗ ಅವರು ಭಾವಕರ ಸ್ವಲ್ಪ ನೀವೆಲ್ಲ ವಿದ್ಯಾರ್ಥಿಗಳು ತಿಳ್ಕೋಬೇಕು ಇವತ್ತಿನ ಕಾಲದೊಳಗ ನಮ್ಮ ದೇಶದ ರುದ್ರಾಶ್ರಮದ ಪದ್ಧತಿ ಅಲ್ಲ ನಮ್ಮ ದೇಶದ್ದು ಆದರ ನಮ್ಮ ದೇಶದೊಳಗ ವೃದ್ಧಾಶ್ರಮಗಳು ಹೆಚ್ಚಿಗೆ ತಾಯಿ ತಂದಿಯನ್ನ ದೇವರಂತೆ ಪೂಜಿಸತಕ್ಕಂತ ಸಹೋದರರನ್ನ ಇವತ್ತು ನಿಮ್ಮ ಸಂಸ್ಥೆಯ ಪುಣ್ಯವಂತ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ ಇದು ಮಾದರಿ ಇವತ್ತ ಹೇಳುವುದು ಸುಲಭ ನಡೆಯುವುದು ಕಷ್ಟ ಇವತ್ತಿನ ಹಿರಿಯರಿಗಾಗ್ಲಿ ಗುರುಗಳಿಗಾಗ್ಲಿ ಬಹಳಷ್ಟು ಪರಿಶ್ರಮ ಪಡತಕ್ಕಂಥದ್ದಿಲ್ಲ ತಮ್ಮ ಮಕ್ಕಳಂತೆ ಅವ್ರನ್ನ ಪ್ರೀತಿಯಿಂದ ನೋಡಿದಾಗ ಅದನ್ನೇ ಸಂತೋಷ ಪಡತಕ್ಕಂಥ ತಂದೆ ತಾಯಿಗಳು ಇದ್ದಾರೆ ಅದಕ್ಕ ನಮ್ಮ ವೀರಣ್ಣರಿಗಾಗಲಿ ಶರಣಪ್ಪನವ್ರಿಗಾಗ್ಲಿ ಅವ್ರ ತಾಯಿ ಮೊದಲು ಅವ್ರು ಹೇಳತಿದಾರಂತ ಈಗ ಹೇಳಿದ್ರು ಅವರು ನೋಡೋ ಇರಣ್ಣ ನಿನ್ನ ಸೋದರ ಅಷ್ಟ ನೋಡ್ಕೋಬೇಡ ಎಲ್ಲಾ ನಿನ್ನ ಯಾರು ಏನ್ ಕೆಲಸ ಕೇಳಾಕ ಬರ್ತಾರ ಅವ್ರು ಕೂಡ ಮೊದಲು ಅವ್ರ ಕೆಲಸ ಅಂತ ತಿಳ್ಕೊಂಡು ಹೇಳ್ತಿದಾರಂತ ನೋಡ ಎಂತ ಮಾಡ್ಬೋದು ಎಂತ ಅವರ ತಾಯಿಯ ವಿಷಯ ಬಗ್ಗೆ ನಮ್ಮ ಸಣ್ಣಪ್ಪನವರು ಹಾಗೂ ನಮ್ಮ ಹಿರಣ್ಣ ಹೇಳ ನೋಡ್ಲಿಕ್ಕೆಾಗ ಒಂದೇ ಒಂದು ಒಂದು ಜಾನಪದದೊಳಗೆ ಒಂದು ತಾಯಿ ಹೇಳ್ತಾಳ ಅದನ್ನ ಹೇಳಿ ಮುಗಿಸಿ ಬಿಡ್ತೀನಿ ಆಚಾರಕ್ಕೆ ಅರಸನಾಗು ನೀತಿಗೆ ಒಡೆಯನಾಗು ಮಾತಿನಲ್ಲಿ ಚೂಡಾಮಣಿಯಾಗು ನನಕಂದ ಜಗಕ್ಕೆ ಜ್ಯೋತಿಯಾಗು ಜಗಕ್ಕೆ ಜ್ಯೋತಿ ಆಗೋ ನೋಡ್ರೆ ಇವತ್ತಿನ ದಿವಸ ಇವರಿಬ್ಬರು ಕೂಡ ಈ ಸಂಸ್ಥೆಗಾಗಿ ಸಮಾಜಕ್ಕಾಗಿ ಶರಣಪ್ಪನವರು ಹಾಗೂ ನಮ್ಮ ಅವರ ಹಿರಿಯರಾಗಿರ್ತಕ್ಕಂಥ ನಮ್ಮ ವೀರಣ್ಣವರು ಇವತ್ತ ಬರೀ ತಮ್ಮ ಮನೆತನಕ್ಕಾಗಿ ಬೆಳಗತಕ್ಕಂಥವರಲ್ಲ ತಾಯಿಯ ಆಜ್ಞೆಯನ್ನು ಶಿರುಸಾ ವಹಿಸಿ ಪಾಲನೆ ಮಾಡತಕ್ಕಂಥ ಮಕ್ಕಳು ಹೆಂಗ ಕುಂತಿಯ ಆಜ್ಞೆಯನ್ನು ಅವತ್ತಿನ ದಿವಸ ಪಾಂಡವರು ಪಾಲಿಸಿದ್ರು ಅಂತಕ್ಕಂಥದ್ದು ಮಾತನ್ನು ನಾವು ಕೇಳ್ತೀವಲ್ಲ ಹಾಗೆ ಇವತ್ತು ನಮ್ಮ ವೀರಣ್ಣವರು ಶರಣಪ್ಪನವರು ಸೋದರ ಸೋದರಿ ಎಲ್ಲರೂ ಕೂಡ ತಾಯಿಯನ್ನು ಆಜ್ಞೆಯನ್ನು ಪಾಲಿಸಿ ಸಮಾಜಮುಖಿಯಾಗಿ ಶಿಕ್ಷಣದ ಮುಖವಾಗಿ ಧಾರ್ಮಿಕ ಮುಖವಾಗಿ ಹೀಗೆ ಹಲವಾರು ರಂಗದೊಳಗ ತಮ್ಮನ್ನು ತಾವು ತೊಡಗಿಸಿಕೊಂಡು ಸೇವೆ ಮಾಡತಕ್ಕಂಥವರಾಗಿದ್ದಾರೆ ಇಂಥ ಒಂದು ಕಾರ್ಯಕ್ರಮ ಬಹಳಷ್ಟು ಇನ್ನೂ ಯಾಕಂದ್ರೆ ಸಮುದ್ರ ಬಡ ಹೈ ಲೋಟ ಚೋಟ ಹೈ ವಿಷಯ ಬಡ ಹೈ ಸಮಯ ಚೋಟ ಹೈ ಪಡ ಹೈ ಮೊದಲು ಪಿಟೋಬ ಅಂತ ವಿಟೋಬಾ ಅದಕ್ಕೆ ಸಮಯ ಬಹಳ ಐತೆ ನಮ್ಮ ಶರಣಪ್ಪನವರು ಇಂತ ಒಂದು ಇದರೊಳಗ ಒಳ್ಳೆ ಪರಿಶ್ರಮ ವಹಿಸಿ ಈ ಒಂದು ಸಂಸ್ಥೆಯನ್ನ ಸಂಸ್ಥೆಯ ಮುಖಾಂತರ ಸಾಮಾಜಿಕವಾಗಿ ಧಾರ್ಮಿಕವಾಗಿ ಶೈಕ್ಷಣಿಕವಾಗಿ ಸೇವೆ ಮಾಡಿಸತಕ್ಕಂತವರಾಗಿದ್ದಾರೆ ನಮ್ಮ ಅಂತ ಮಾತು ಹೇಳಿದರು ಅದು ಕೂಡ ಗುರಿ ಮುಂದೈತೆ ಆಶೀರ್ವಾದ ಐತಿ ಅವರು ಕೂಡ ಮುಂದೆ ಬರುವ ರಾಜಕೀಯ ಧರಣ್ಯರಾಗಿ ಅವರು ಬಾಳಲಿ ಬೆಳಗಲಿ ತಾಯಿ ತಂದೆಗಳಿಗೆ ಯಾವ ರೀತಿಯ ಆದರ್ಶ ಮಕ್ಕಳಾಗ್ಯಾರ ನೀವು ಕೂಡ ಇಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಇಲ್ಲಿ ಬಂದಿರತಕ್ಕಂಥ ದೈವ ನೀವು ಕೂಡ ವಿದ್ಯಾರ್ಥಿಗಳು ಆ ರೀತಿ ಬಾಳ್ರಿ ಅಂತಕ್ಕಂಥ ಮಾತನ್ನು ನಿಮ್ಗ ಈ ಮುಖಾಂತರ ತಿಳಿಸುವುದರ ಜೊತೆಗೆ ಅದಕ್ಕೆ ಸಹ ಯಾಕಂದ್ರ ಕಡಗೀಲಿ ಬಟ್ಟಿ ಅಂದಂಗ ಮಾಪುದೆ ಹಾಕಿದವರು ನಮ್ಮ ಭಾರತಿ ಮೇಡಮ್ನ ಒಂದ್ ಚಕಡಿ ಒಂದ ಗಾಲಿ ನಡೆಯಿಲ್ಲಲ್ಲ ಗಾಲಿ ಶರಣ್ಣವರೇ ಹೇಳಿಕೊಟ್ರು ಅವರ ಸೇವೆ ಅವರದ ಒಂದು ತಾಯಿ ಅವರ ತಾಯಿ ಹಾಕಿ ಕೊಟ್ಟಿರ್ತಕ್ಕಂಥ ಮಾರ್ಗದೊಳಗೆ ನಡೆದಿರ್ತಕ್ಕಂತ ಭಾರತೀಯಕ್ಕವರು ಯಾವ ರೀತಿ ಆದರ್ಶಿ ಗ್ರಹಿಣಿಯಾಗಿ ತಾಯಿಯಾಗಿ ಅಜ್ಜಿಯಾಗಿ ಇವತ್ತು ಅವರು ಮನೆತನದೊಳಗೆ ಬೆಳಗತಕ್ಕ ಅದೇ ರೀತಿ ತಾವೆಲ್ಲರೂ ಕೂಡ ಮಣಿದನದೊಳಗ ಮಕ್ಕಳಾಗಬೇಕು ಅಂತ ದೀಪ ಹಚ್ಚುವ ಮಕ್ಕಳಾಗಬೇಕು ಅಂತ ಒತ್ತು ಬೆಂಕಿ ಹಚ್ಚುವ ಮಕ್ಕಳು ನೀವು ಆಗಬಾರದು ಅದಕ್ಕೆ ದೀಪಕ್ಕೂ ಬೆಂಕಿಗೂ ಬಹಳ ವ್ಯತ್ಯಾಸವಿದೆ ಅದು ಸಮಾಜದಲ್ಲಿ ಆಗಿರಬಹುದು ಕುಟುಂಬದೊಳಗಾಗಿರ್ಬೋದು ಆಗಿರಬಹುದು ಮತ್ತೆ ರಾಜ್ಯದೊಳಗ ಆಗಿರಬಹುದು ಯಾವುದೇ ವಿಷಯದೊಳಗ ನಾವು ದೀಪವಾಗಿ ಬೆಳಗಬೇಕು ಹೊರತು ಬೆಂಕಿ ಹಚ್ಚಿ ಕೆಲಸ ನೀವು ಮಾಡಬಾರದು ದೀಪವಾಗಿ ಬೆಳಗುವಂತೆ ನಮ್ಮ ಶರಣಪ್ಪನವರು ಈ ಒಂದು ಸಂಸ್ಥೆಯೊಳಗ ಬೆಳಗಿದಂತೆ ತಾವೆಲ್ಲರೂ ಬೆಳಗಬೇಕು ಅಂತ ಮಾತನ್ನು ಈ ಸಂದರ್ಭದೊಳಗೆ ತಿಳಿಸಿ ವಿ ಎಂ ಭಾರತಿ ಶರಣಪ್ಪ ಕೋಟಗಿ ಮೃತ್ಯುಂಜಯ ಕೋಟಗಿ ಪ್ರವೀಣ್ ಕೋಟಗಿ ನಾಗರಾಜ ಕೋಟಗಿ ಪ್ರೊಫೆಸರ್ ಕೌಜಲಗಿ ಮುತ್ತು ರಾಜ್ಮಾ ಕಡವಾಲೆ. ಎಲ್ಲಾ ಕಾಲೇಜಿನ ಪ್ರಾಂಶುಪಾಲರರು ಇನ್ನಿತರರು ಉಪಸ್ಥಿತರಿದ್ದರು ವಿವಿಧ ಕಾಲೇಜಿನ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು